ಏನತ್ತಪ್ಪ ಏನತ್ತಪ್ಪ ಏನಾತೋ ಏನಾತೋ?
ಬಾಯಾಗ ಬುರು ಬರಕತ್ತೈತಂದ್ರ ಹಾವು ಏನು ಕಡ್ದೈತೆ ಅಣ್ಣ?
ಗುಡಪ್ಪ, ಅದೇನಾರ ಆಗಿರ್ಲಿ, ಮೊದ್ಲು ಆಂಬುಲೆನ್ಸಿಗೆ ಫೋನ್ ಮಾಡಪ್ಪ.
ಕಡೆ ಯಾವ ಫೋನ್ ಬಂತು. ಹಲೋ, ಹೇಳ್ರಿ.
ಅಣ್ಣ ಆಂಬುಲೆನ್ಸ್ ರೀ ಅಣ್ಣ.
ಆಂಬುಲೆನ್ಸ್ ಸರ್, ಹೌದು.
ನಿಮ್ಮ ಪೈ ಪರ್ಸಮಣ್ಣವ್ರ ಅದಾರ ಅಣ್ಣ, ಅವ್ರ ಹೊಲ್ದಾಗ ಒಂದು ಎಮರ್ಜೆನ್ಸಿ ಪೇಷಂಟ್ ಇದ್ ಬಾ ಅಣ್ಣ. ಬರ್ರಿ ಅಣ್ಣ, ಎಲ್ಲಿದ್ರಿ ಅಣ್ಣ? ಇನ್ನ ಇನ್ನೂ ಎಷ್ಟೊತ್ತು ಬೇಕಣ್ಣ ನೀವು ಬರಕ?
ಏ ಹುಡ್ಗ, ಗಡ ಎಲ್ಲಿಂದ ಬರಾಕ? ನಿಮ್ಮೂರ್ ರೋಡ ಸರಿ ಇಲ್ಲ. ಒಂದ್ ಐದ್ ನಿಮಿಷ ವೇಟ್ ಮಾಡ್ರಿ, ಬರಕತ್ತೀವಿ. ಬರ್ರಿ ಗಡ ಬರ್ರಿ, ಗಡ ಬರ್ರಿ.
ಹಾ ಬರ್ರಿ.
ಕಣ್ತೆಗಿ, ಏನಾಗಲ್ಲ ಏನಾಗಲ್ಲ, ಮಾತಾಡು ಮಾತಾಡು. ಜೋರ್ ಹೊಡ್ರಿ ಅಣ್ಣ, ನೀವೇ ಅಣ್ಣ ಇಷ್ಟು ಮೇಲ್ ಕೊಡಕತ್ತೀರಿ, ಜೋರ್ ಹೊಡ್ರಿ ಅಣ್ಣ.
ರೋಡ್ ನೆಟ್ಟಗಿಲ್ಲ, ನಾವೇನ್ ಮಾಡಕಪ್ಪ? ನಿಮ್ಮೂರ್ ರೋಡ್ ನೆಟ್ಟಗ್ ಮಾಡ್ಸಿದ್ರೆ ನಾವ್ ಜೋರ್ ಹೊಡಿತಿರ್ಲಿಲ್ಲ.
ಒಳ ಕರ್ ಒಳ ಕರ್ಕೊಂಬ ಈಗ ರೈಟಿಗೆ.
ಡಾಕ್ಟ್ರೆ ಡಾಕ್ಟ್ರೆ, ನನ್ನ ಮಗ್ಗೇನ ಕಡ್ದು ಬಿಟ್ಟತ್ರಿ.
ಸರಿ, ಬೇಗ ಅಲ್ಲಿ ಎಮರ್ಜೆನ್ಸಿ ವಾರ್ಡಿಗೆ ಶಿಫ್ಟ್ ಮಾಡ್ರಿ.
ಡಾಕ್ಟ್ರೆ ಡಾಕ್ಟ್ರೆ, ನಮ್ಮ ಮಗುಗೆ ಏನಾತ್ರಿ?
ಸೊ ಎಂಥ ಕೆಲಸ ಮಾಡಿದ್ರಿ ನೀವು? ಇನ್ನ ಐದು ನಿಮಿಷ ಬೇಗ ಕರ್ಕೊಂಬಂದಿದ್ರೆ ಆ ಮಗು ಜೀವ ಉಳಿತಿತ್ತು. ಏನು ಮಾಡೋಕ್ಕಾಗಲ್ಲ, I am sorry.
ಅಯ್ಯೋ ದೇವಾ, ಅಯ್ಯೋ
ಗೋಡಪ್ಪ, ನನ್ ಮಗನ ಉಳ್ಸಕ್ಕಾಗ್ಲಿಲ್ಲಲ್ಲ.
ಏನ್ ಪರಶುರಾಮಣ್ಣರೇ, ಊರಾಗೆಲ್ಲ ಜನ ಮಾತಾಡ್ತದ ನಿಮ್ಮ ಮಗ್ಗ ಆರಾಮಿಲ್ಲ ಅಂತ, ಏನು ಹುಷಾರದನ ಈಗ?
ಡಾಕ್ಟ್ರ್ ಏನಂದ್ರ?
ಐದು ನಿಮಿಷ ಮುಂಚೆ ಕರ್ಕೊಂಬಂದಿದ್ರೆ ನಮ್ಮ ಮಗು ಉಳಿತೈತೆ ಅಂತಂದು ಹೇಳಿದ್ರಣ್ಣ.
ಮತ್ತೆ ಯಾಕೆ ಲೇಟ್ ಮಾಡಿರೋ? ಗಣ ಕರ್ಕೊಂಬರಕ್ಕಾಗಲ್ಲ ನಿಮಗೆ?
ಏನ್ ಮಾಡ್ತೀಯಪ್ಪ, ಊರಿಗೊಂದು ರೋಡ್ ಇಲ್ಲ, ಒಂದ್ ಒಳ್ಳೆ ಆಸ್ಪತ್ರೆ ಇಲ್ಲ. ನನ್ ಮಗ ಸತ್ತು ಹೋಗ್ಬಿಟ್ನಪ್ಪ, ಸತ್ತು ಹೋಗ್ಬಿಟ್ಟ.
ರೋಡ್ ಚೆನ್ನಾಗಿದ್ದಿದ್ರೆ ಐದು ನಿಮಿಷ ಬೇಗ ಬಂದು ಆಸ್ಪತ್ರೆಗೆ ಆ ಹುಡ್ಗನ್ ಜೀವ ಉಳಿತಿತ್ತು. ಆ ಹಾಳಾದ ರೋಡಿಂದ ನಮ್ಮ ಹುಡ್ಗನ್ ಜೀವ ಹೋತಪ್ಪ, ಜೀವ ಹೋತು.
ಎಲೆಕ್ಷನ್ ಟೈಮಲ್ಲಿ ನಿಮ್ಮ ಊರಲ್ಲಿ ರೋಡ್ ಚೆನ್ನಾಗಿದೆನಾ ಅಥವಾ ಚರಂಡಿ ಚೆನ್ನಾಗಿದೆನಾ ಅಂತ ನೋಡೋದು ಬಿಟ್ಟು ಐನೂರು ರೂಪಾಯಿ ಸಾವಿರ ರೂಪಾಯಿ ಕ್ವಾರ್ಟರ್ಗೆಲ್ಲ ನಿಮ್ಮ ಓಟ್ಗಳನ್ನ ಮಾರ್ಕೊಂಡಿರೋ ಪರಿಣಾಮನೇ ಇದು.
ಇವ್ರ ಮಗನ್ ಜೀವ ಹೋದಂಗೆ ನಾಳೆ ನಿಮ್ಮ ಮಕ್ಳ ಜೀವ ಹೋಗ್ಬಾರ್ದಂದ್ರೆ ನೀವು ಇವಾಗ್ಲೇ ಎಚ್ಚೆತ್ಕೋಬೇಕು. ಇಲ್ದಿದ್ರೆ ನೀವು ಉದ್ಧಾರ ಆಗಲ್ಲ, ಈ ದೇಶನೂ ಉದ್ಧಾರ ಆಗಲ್ಲ.